ಸ್ನೇಹಿತರೆ ನಮಸ್ಕಾರ, Nammura Suddi ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮೆದುರಿಗೆ ಬಂದಿದ್ದೇವೆ. ಅದ್ಯಾವ ಸುದ್ದಿ ಅಂತಂದರೆ, ಬಾದಾಮಿಯಲ್ಲಿ ನಡೀತಿರುವಂತಹ ಉತ್ಖನನದ ಮಾಹಿತಿ. ಭಾರತೀಯ ಪುರಾತತ್ವ ಇಲಾಖೆ ಕಳೆದ ಒಂದು ತಿಂಗಳಿಂದ ಬಾದಾಮಿಯ ಪ್ರಸಿದ್ಧ ಮೇಣಬಸದಿಯ ಬಳಿ ಇರುವಂತಹ ಜೈನ ಗುಹಾಲಯ ಮತ್ತು ಅಗಸ್ತ್ಯ ತೀರ್ಥದ ನಡುವಿನ ಜಾಗದಲ್ಲಿ ಉತ್ಖನನವನ್ನು ಕೈಗೊಂಡಿದೆ. ಭಾರತೀಯ ಪುರಾತತ್ವ ಇಲಾಖೆಯ ಧಾರವಾಡ ವಲಯದ ಮುಖ್ಯ ಅಧೀಕ್ಷಕರಾದ ರಮೇಶ್ ಮೂಲಿಮನಿಯವರ ನೇತೃತ್ವದಲ್ಲಿ ಈ ಉತ್ಖನನ ಕೆಲಸ ನಡೆದಿದ್ದು, ಇವತ್ತು ನಮ್ಮೂರ ಚಾನಲ್ ತಂಡ ಭೇಟಿ ನೀಡಿದ ಸಂದರ್ಭದಲ್ಲಿ ನಮ್ಮ ನಮ್ಮ ಕಣ್ಣೆದುರಿಗೆ ಸ್ಥಳದಲ್ಲಿ ಮೂರು ನಾಣ್ಯಗಳು ಸಿಕ್ಕಿದ್ದು ಇವತ್ತಿನ ವಿಶೇಷ ಅಂತ ಅನ್ಬೋದು. ಕಳೆದ ವಾರ ಒಂದು ನಾಣ್ಯ ಇದೇ ಜಾಗದಲ್ಲಿ ಸಿಕ್ಕಿತ್ತು. ಆದರೆ ಇಂದು ನಾವು ಸುದ್ದಿಯನ್ನು ಮಾಡುವ ಸಂದರ್ಭದಲ್ಲಿ ಇಲ್ಲಿ ಕೆಲಸ ಮಾಡ್ತಿರುವಂತಹ ಕಾರ್ಮಿಕರಿಗೆ ರಮೇಶ್ ಮೂಲಿಮನಿ ಸರ್ಗೆ ಮೂರು ಪುರಾತನ ನಾಣ್ಯಗಳು ಪತ್ತೆಯಾಗಿರುವಂಥದ್ದು ಬಹಳ ವಿಶೇಷವಾದ ಸುದ್ದಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಬಂಧುಗಳೇ, ಈ ಹಿಂದೆ ಇದೇ ಸ್ಥಳದಲ್ಲಿ ಉತ್ಖನನ ಆರಂಭವಾದ ಕೆಲವೇ ದಿನಗಳಲ್ಲಿ ಪುರಾತನವಾದ ಮಡಿಕೆ ಮತ್ತು ಅದರಲ್ಲಿ ಅಸ್ಥಿ ಇರುವಂತಹ ಕುರುಗಳು ಇಲ್ಲಿ ಪತ್ತೆಯಾಗಿದ್ವು. ಉತ್ಖನನದ ಆರಂಭದಲ್ಲಿ ಇಲ್ಲಿ ಅಗಸ್ತ್ಯ ತೀರ್ಥ ಮತ್ತು ಜೈನ ಬಸದಿಯ ನಡುವೆ ಒಂದಿಷ್ಟು ಮೆಟ್ಟಿಲುಗಳು ಸಹ ಪತ್ತೆಯಾಗಿದ್ದು ನಾವು ಇಲ್ಲಿ ಸ್ಮರಿಸಬಹುದು. ಈ ಎಲ್ಲ ಉತ್ಖನನದ ವಿಶೇಷವಾಗಿ ಇವತ್ತು ಮೂರು ನಾಣ್ಯಗಳು, ತಾಮ್ರದ ನಾಣ್ಯಗಳು ಸಿಕ್ಕಿರುವಂಥದ್ದು ಬಹಳ ವಿಶೇಷ ಅನ್ನುವಂಥ ಮಾತನ್ನು ಹೇಳ್ತಾ ಬನ್ನಿ ರಮೇಶ್ ಮೂಲಿಮನಿ ಸರ್ ಅವರನ್ನ ಮಾತಾಡ್ಸೋಣ. ಈ ನಾಣ್ಯಗಳ ಬಗ್ಗೆ, ಉತ್ಖನನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಅವರು ನಿಮಗೆ ಕೊಡಲಿದ್ದಾರೆ.
ಆಲ್ಮೋಸ್ಟ್ ಆಲ್ ಇದ್ರ ಪ್ಯಾಟಿನೇಷನ್ ಜಾ ಇದನ್ನು ಕೆಮಿಕಲ್ ಟ್ರೀಟ್ಮೆಂಟಿಗೆ ಕಳಿಸಿದಾಗ ಸೊ ಇದು ಇದ್ರ ಹಿಂದೆ ಏನೈತಿ, ಯಾಕೆ ಕಾಯಿನು ಇಲ್ಲಿ ಯಾಕೆ ಬಂತು ಅನ್ನೋ ಒಂದು ರಿಲೇಷನ್ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ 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 ಅದರ ಕಾಲಘಟ್ಟ ಅದೆಲ್ಲ ಗೊತ್ತಾಗ್ತದೆ ನಿಮಗೆ ಅದು.
ಕಾಲಘಟ್ಟ ಆಲ್ಮೋಸ್ಟ್ ಆಕಾರದ ಮೇಲೆ ನಾವು ಹೇಳ್ಬೋದು it's in a early to medieval ಇರ್ಬೋದು. ಇದು ಅರ್ಲಿ ಟು ಮಿಡೇವಲ್ ಪೀರಿಯಡ್ ಅಂತ ಏನು ಹೇಳ್ತೀವಿ.
ಹ್ಞೂ ಹ್ಞೂ
ಹ್ಞೂ ಸೊ ಸಾಮಾನ್ಯವಾಗಿ ಈಗ ಸದ್ಯ ಅದನ್ನು ಇನ್ನೂ ಕ್ಲಿಯರಾಗಿ ಗೊತ್ತಾಗ ಮಾಟದ ಮೇಲೇ ಮಿಡೇವಲ್ ಕಾಯಿನ್ ಅಂತ ಹೇಳ್ತೀವಿ.
ಅಂದರೆ ಎಷ್ಟು ವರ್ಷ ಅಂದಾಜು? ಹ್ಞೂ ಓಕೆ ಓಕೆ ಓಕೆ
ಈ ಮುಸ್ಲಿಂ ಪೀರಿಯಡೋ ಅಥವಾ ಮುಸ್ಲಿಮ್ಗಿದೆ ಈಚೆಗೇನೋ ಇರ್ಬೋದು, ನೋಡ್ಬೇಕು ಅದನ್ನು ಇನ್ನೂ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ.
ಓಕೆ ಈಚೆಗೆ ಓಕೆ ಓಕೆ ಅದೆಲ್ಲ ಕ್ಲೀನ್ ಆದಮೇಲೆ ಅದರಲ್ಲಿ ಅಕ್ಷರಗಳು ಅವೆಲ್ಲ ಕ್ಲಿಯರ್ ಆದಮೇಲೆ ಗೊತ್ತಾಗ್ತದೆ ಗೊತ್ತಾಗ್ತದೆ.
ಏನು ಸಿಗುತ್ತೆ ಅದ್ರ ಮೇಲೇ ನಾವು ಎಸ್.
ಓಕೆ, ಸೊ.